You are watching LASHI's Vlogs. Welcome to my channel.
ಫೇರ್ವೆಲ್ಗೆಲ್ಲ preparation start ಆಗಿದೆ, ನೀವು ನೋಡ್ಬೋದು. ಇಲ್ಲಿ ಜೋರೆಲ್ಲ ತಳ್ಳಾಡ್ತವ್ರೆ. ಇಲ್ಲ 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 ಇಲ್ಲ, ಗೊತ್ತಾಗುತ್ತೆ ಅನ್ಕೊಂಡಿದೀನಿ ಭೂಮಿಕಾ ಅಂತ. ತಳಿ ತಳಿ. ಈಗ ನೀವು ನೋಡ್ಬೋದು ಮೋನಿಶಾ, I side ಬರೆ ಮೋನಿಶಾ, ಹಾಯ್. ಕ್ಲೀನ್ ಮಾಡ್ತಾಳೆ ಎಲ್ಲ. ಸ್ವಲ್ಪ ಸ್ವಲ್ಪ ಅಂತ ಡಿವೈಡ್ ಮಾಡಿ ಕಸ ಗುಡಿಸ್ತವ್ರೆ. ಅಲ್ಲವ್ರೆ ಗುಡ್ಸಿರೋರು ಇನ್ನ ಇಬ್ರು, ಸಂಗೀತ, ಸ್ನೇಹ ಮತ್ತೆ ಐಶ್ವರ್ಯ. ಇಲ್ಲಿ ಇವಳಂತೂ ಮೈಗಳ್ಳಿ, ಇವಳು ಏನು ಕೆಲಸ ಮಾಡಿಲ್ಲ. ಅವರಿಬ್ರು ಮೊಬೈಲ್ ಯೂಸ್ ಮಾಡ್ಕೊಂಡು ಕೂತವ್ರೆ. ಅದು ವಿ ಐ ಪಿ ಚೇರ್ ಮೇಲೆ ಕೂತವ್ರೆ ಮೂರ್ನಾಲ್ಕು ಜನ. ಈಗ ಡೆಕೋರೇಷನ್ ಅವ್ರು ಬಂದವ್ರೆ. ಇಲ್ಲಿದೆ ಬಲೂನ್, ಈಗ ಒಂದೊಂದೇ ಇಳಿಸ್ತವ್ರೆ. ಇದೆಲ್ಲ ಡವ್. ಈಗ ಶಾರ್ಟ್ ತಗೊಂತಿದೀನಿ ಯೂಟ್ಯೂಬ್ಗೆ ಅಂತ ಹೇಳು. ಇವಳಿಗೆ ಗೇಮ್ನ ಒಂದ್ ವೀಕ್ ಮುಂಚೆನೆ ಹೇಳಿದ್ದೆ, ಬಟ್ ಈಗ ಡಿಸೈಡ್ ಮಾಡ್ತಾಳೆ ಕೂತ್ಕೊಂಡು. ಇವಳು, ಅವಳು, ಅವಳು ಮೂರ್ ಜನ ಕೂತ್ಕೊಂಡು. ಮನಿ ಮೊದ್ಲೇ ಬೇಕು ಅಂದ್ರೆ ಹೇಳಿ ಅಂತ ಹೇಳಿದ್ವಿ, ಶಾರ್ಟೇಜ್ ಆಗಿದೀವಿ. ಅರೇಂಜ್ಮೆಂಟಿಗೆ ಶಾರ್ಟೇಜ್ ಆಗಿದೆ ಮನಿ. ಫೈನಲಿ ನೀವು ನೋಡ್ಬೋದು ಎಲ್ಲ ಡೆಕೋರೇಟ್ ಆಗಿದೆ. You can see your ಇಲ್ಲಿ ಮೇಘನವರೆಲ್ಲ ಇದ್ದಾರೆ. ಇನ್ನ ಏನು ಅಂದ್ರೆ ಸ್ಟೇಜ್ ಡೆಕೋರೇಷನ್ ಆಗ್ಬೇಕು ವಿತ್ ಇಲ್ಲಿ ಡಿ ಜೆ ಆಪರೇಟರ್ಸ್ ಇದ್ದಾರೆ. ನೀವು ನೋಡ್ಬೋದು ಅಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ ಏನೇನೋ ಮಾಡ್ತವ್ರ ಅಪ್ಪಿದಿರೋ. ಇಲ್ಲಿ ಸ್ಟೇಜ್ ಡೆಕೋರೇಷನ್, ಶಾಮಿಯಾನ ಅದೆಲ್ಲ ಆಗಿದೆ. ಇವರಿಬ್ರು D J operators.
Two thousand years later.
ಇದಾಗಿದೆ ನಮ್ಮ ಸ್ಟೇಜ್ ಡೆಕೋರೇಷನ್, ಫುಲ್ ಕಂಪ್ಲೀಟ್ ಆಗಿ ಬಲೂನ್ ಡೆಕೋರೇಷನ್ ಎಲ್ಲ.
Back to my YouTube channel. ಇವತ್ತೇನು ಅಂದ್ರೆ ರಕ್ಷಾಬಂಧನ ಮತ್ತೆ ನಮ್ಮ ಕಾಲೇಜ್ ಫೇರ್ವೆಲ್ ಎರಡು ಒಟ್ಟಿಗಿದೆ. ಸೊ ಸಖತ್ ಕೆಲಸಗಳಿದೆ. ಆಮೇಲೆ ಇನ್ನ ಏನೇನೋ ಥಿಂಗ್ಸ್ ಎಲ್ಲ ತರಬೇಕು. ಸೊ ಬನ್ನಿ ಹೋಗೋಣ, ಏನೇನಾಗುತ್ತೆ. We are going ಅಲ್ಲಿ ಎಲ್ಲ ಡೆಕೋರೇಟ್ ಎಲ್ಲ ಆಗಿದೆ, ಆಲ್ಮೋಸ್ಟ್ ಎಲ್ಲ ಬಂದಾಗಿದೆ. ಜೋ ಅಂಡ್ here ಇಲ್ಲಿ ಫೋಟೋ ತೆಗಿತಾಳೆ. ಸ್ಟೇಜ್ ಇಲ್ಲಿದ್ದಾರೆ. ಇಲ್ಲಿ ನಮ್ಮ ಕ್ಲಾಸಲ್ಲೆಲ್ಲ ಕೂತಿದ್ದಾರೆ. ನೆಕ್ಸ್ಟ್ ಅಲ್ಲಿ ನೋಡ್ಬೋದು. ಹಾ, ತೆಗ್ಸ ನೀರು.
ಗೊತ್ತಿಲ್ಲ. ಅವ ಅಣ್ಣ ಕೇಳ್ಕೊಂಡ್ರೆ ಕಣೆ ಹೆಂಗ್ ತೆಗಿಯೋದು ಅಂತ. ಹೋಗು.
ಈಗ ನಮ್ಮ ಸೀನಿಯರ್ಸ್ಗಳೆಲ್ಲ ಎಂಟರ್ ಆಗ್ತಿದ್ದಾರೆ.
ಮಾಡು ಮಾಡು.
ಬ್ಯಾಡ್ಸ್ ಮತ್ತು ಬ್ಯಾಂಡ್ ಡಿಪಾರ್ಟ್ಮೆಂಟ್ ಇದೆ. ಅವರು ಸೀನಿಯರ್ಸ್ಗೆ ಬ್ಯಾಡ್ಸ್ ಮತ್ತು ಬ್ಯಾಂಡ್ ಹಾಕ್ತಿದ್ದಾರೆ. ಈಗ ಸಿಟ್ಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ಆಗಿದೆ. ಇಲ್ಲಿ ಫ್ರಂಟ್ ಸೀನಿಯರ್ಸ್ ಸಿಟ್ಟಿಂಗ್ ನೋಡ್ಬೋದು. ಇಲ್ಲಿ ಸೀನಿಯರ್ಸ್ ಕೂತಿದ್ದಾರೆ, ಬ್ಯಾಕ್ ಸೈಡ್ ಇಲ್ಲಿ ನಾವು ಜೂನಿಯರ್ಸ್ ಕೂತಿದ್ದೀವಿ. ಇವ್ರು ನಮ್ಮ lecturer Vinutha ma'am, Sonu Sen ma'am and then ಇವರು ಶ್ರುತಿ ಮ್ಯಾಮ್, ಇವರು ದ್ರಾಕ್ಷಾಯಣಿ ಮ್ಯಾಮ್. ನೆಕ್ಸ್ಟ್ ನಾನು ಡೈರೆಕ್ಟರ್ನ ಇನ್ವೈಟ್ ಮಾಡಿ ಬಂದೆ, ಅವರು ಬಂದರು. ಫಾರ್ಮಲ್ ಫಂಕ್ಷನ್ ಕೂಡ Start ಆಯಿತು.
People there. So the effective management of uh, the finance is not possible.
ಆಮೇಲೆ director speech, lecture Speech ಎಲ್ಲ ಸ್ಟಾರ್ಟ್ ಆಯಿತು.
Effective and uh, efficient uh, management of the the finance is very much important.
ನಾವು ಪಾರ್ಟಿನ ಎಂಜಾಯ್ ಮಾಡೋಕ್ಕೆ start ಮಾಡಿದ್ವಿ.
So for that to happen, you need to have the required skills and required knowledge. And in addition to that, there are so many other things these days. There are so many tools available there. Uh, maybe uh, we have some plans for the next year, business analytics, business intelligence, data analytics, data science. So there are so many other courses which are available there. So if you undergo those courses, training those courses, they will profile. You have a very good
Next memento distribution ಕೂಡ ಸ್ಟಾರ್ಟ್ ಆಯಿತು. ಸೀನಿಯರ್ಸ್ ಎಲ್ಲ ಮೊಮೆಂಟೋಸ್ ಇಸ್ಕೊಂಡ್ರು.
ಹೆಂಗಿರ್ತಾರೆ ಅಂತ ಗೊತ್ತಿಲ್ಲ, ಬಟ್ ನೀವು ಬೇರೆ ಸಪೋರ್ಟಿವ್ ಆಗಿ ನಮಗೆ ಮೋಟಿವೇಟ್ ಮಾಡೋದಾಗ್ಲಿ, ನೀವೊಂದು ಟಾರ್ಗೆಟ್ನ ಸೆಟ್ ಮಾಡಿದ್ರ ನಾವು ಅದೇ ಪ್ರಿನ್ಸಿಪಲ್ಸ್ ಅಲ್ಲಿ ನಡೀತೀವಿ. ಮತ್ತೆ ಫೆಸ್ಟ್ಗೆ ಹೋಗಿದ್ವಿ ಮಾನಸ ಗಂಗೋತ್ರಿ, ಅಲ್ಲೂ ಏನು ಅಂದ್ರೆ ತುಂಬಾ ಕೋಆರ್ಡಿನೇಷನ್ ಇಂದ ಎಲ್ಲ ಚೆನ್ನಾಗಿ ಒಟ್ಟಿಗೆ ಎಂಜಾಯ್ ಮಾಡಿದ್ವಿ. ಆಮೇಲೆ ನಮಗೆ ತುಂಬಾ ಮಿಸ್ ಮಾಡ್ಕೊಂತೀವಿ ನಾವೆಲ್ಲ. Thank you ಎಲ್ಲ ಕಡೆಯಿಂದ, ಫಸ್ಟ್ ಇಯರ್ ಎಮ್ ಕಾಮ್ ಕಡೆಯಿಂದ ನಮ್ಗೆ ಅಷ್ಟು ಸಪೋರ್ಟ್ ಮಾಡಿ ನಮ್ಮ ಜೊತೆ ಖುಷಿ ಖುಷಿಯಾಗಿರೋದಕ್ಕೆ ನಾವು ತುಂಬ ಮಿಸ್ ಮಾಡ್ಕೊಂತೀವಿ.
Then ಆಮೇಲೆ ಏನು ಅಂದರೆ ಒಂದು ಕೇಕ್ ಕಟಿಂಗ್ ಮಾಡಿಸಿದ್ವಿ ಸೀನಿಯರ್ಸ್ ಆ್ಯಂಡ್ ಟೀಚರ್ಸ್ ಒಟ್ಟಿಗೆ.
ಎಲ್ಲ ಸೀನಿಯರ್ಸು ಸ್ಟಾಫ್ಸ್ ಎಲ್ಲ ಊಟ ಮಾಡಿ ಈಗ ನಾವೇನೇನಿದೀವಿ ಅವ್ರ ಊಟಕ್ಕೆ ಬಂದಿದೀವಿ. ಸೊ ಮೆನ್ಯೂ ಏ ರೊಟ್ಟಿ ತೋರ್ಸೆ, ರೊಟ್ಟಿ ಮಾಡಿಸಿದ್ವಿ, ಗ್ರೇವಿ ಮಾಡಿಸಿದ್ವಿ, ಆಮೇಲೆ ಸಲಾಡ್ ಇತ್ತು, noodles, gobi, every one is there. ತಿಂತವಳೆ. ಅಲ್ಲಿನ ಹೈದ್ರಾಬಾದಿ ಬಿರಿಯಾನಿ ಮತ್ತೆ ಮೊಸರು ಇದೆ, ಐಸ್ ಕ್ರೀಮ್ ಇದೆ. ಊಟ ಈಗ ಸರ್ವ್ ಮಾಡ್ತಿದಾರೆಲ್ಲ.
Morning ಎಲ್ಲ ಫಾರ್ಮಲ್ ಫಂಕ್ಷನ್ ಆಗಿತ್ತು. ಸೊ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಇನ್ಫಾರ್ಮಲ್ ಫಂಕ್ಷನ್ನ ಸ್ಟಾರ್ಟ್ ಮಾಡ್ತಾ ಹೋದ್ವಿ. And Aishu and Bhoomika were anchor to the informal function.
Put my armor on, I show how strong I am. I put my armor on, I show you that I am. I'm unstoppable. I'm a butcher with no grace. I'm invincible. I win every single game. I'm so powerful. I don't need batteries to play. I'm so confident.
ಇದ್ರ ಜೊತೆ ಒಂದು ಸ್ವಲ್ಪ ಫನ್ ಗೇಮು ಇರಲಿ ಅಂತ ಫನ್ ಗೇಮ್ ಕೂಡ ನಿನ್ನೆ ಜೋ ಅವ್ರು ಪ್ಲ್ಯಾನ್ ಮಾಡಿಸಿದ್ದು, ಆಡಿಸಿದ್ರು ಜೋ, ಪರಿಮಳ ಆ್ಯಂಡ್ ಭೂಮಿಕಾ ಎನ್ ಕೆ.
ಬೀಟಿಗೆ ಪ್ಲೇ ಆಗ್ತಿದೆ. ಎಲ್ಲ ಫುಲ್ ಆಫ್ ಸೈಲೆಂಟ್ ಸೀನಿಯರ್ಸ್.
As usual ನಮಗೆ ಗೊತ್ತಿರೋಂಗೆ ಎಲ್ಲ ಕಾಲೇಜ್ ಪಾರ್ಟಿಲೂ ಲಾಸ್ಟಿಗೆ ಮಿಕ್ಕದೇ ಡಿ ಜೆ ಡ್ಯಾನ್ಸ್. ಸೊ ಎಲ್ಲ ನೋಡ್ಬೋದು, ಎಲ್ಲ ಸೀನಿಯರ್ಸ್ ಆ್ಯಂಡ್ ಜೂನಿಯರ್ಸ್ ನಾವೆಲ್ಲ ಎಂಜಾಯ್ ಮಾಡ್ತಿದ್ದೀವಿ ಡ್ಯಾನ್ಸ್ ಪಾರ್ಟಿನ.
ಫೈನಲಿ ನಾವೆಲ್ಲ.
ವ್ಲಾಗ್ I hope ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿರ್ತೀನಿ. Thank you for watching. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಬಾಯ್.